Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇದು ಒಂದು ನ್ಯೂ ವ್ಲಾಗ್ ಆಗಿದೆ. ಅಂದರೆ ಇವತ್ತು ವೆಡ್ನೆಸ್ಡೇ ಈವ್ನಿಂಗಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋಂಥದ್ದು. ಈಗ ಬನ್ನಿ, ನಮ್ಮ ಕೂಕು ಏನು ಮಾಡ್ತಿದ್ದಾಳೆ ಅಂತಂದರೆ ಬಟ್ಟೆ ಎಲ್ಲ ಏನು ಮರ್ಚೆ ಇಲ್ಲ, ಮೊನ್ನೆ ನಿನ್ನೆ ಒಗ್ದಿರೋ ಅಂಥದ್ದು ಹಾಗೆ ಇದೆ. ಹಾಗೆ ಸುಮ್ಮನೆ ಹಿಂಗೆ ತೋರಿಸ್ಬಿಡ್ತೀನಿ ಅಷ್ಟೇನೆ. ಬಟ್ ಆದರೆ ಇವತ್ತು ಏನು ಅಡುಗೆ ಮಾಡೋವಂಥದ್ದು ಏನಿಲ್ಲ ಫ್ರೆಂಡ್ಸ್. ನಮ್ಮ ಕೂಕು ನೋಡಿ ಇಲ್ಲಿ ಆರಾಮಾಗಿ ಕೂಕು ಜೊತೆಲಾಡ್ತಾ ಇದೆ ಫ್ರೆಂಡ್ಸ್. ಪಾಪ ಕಾಫಿ ಮಾಡಿಕೊಡ್ದು ಕುಕುಮರಿ. ಈಗ ಬಂದು ಏನು ಅಡುಗೆ ಮಾಡೋದು ಅನ್ನೋದು ಒಂದು ತಲೆನೋವಾಗಿದೆ ಫ್ರೆಂಡ್ಸ್. ಏನು ಮಾಡೋದು? ಹಾಲ ಕಾಯಿಸಿಟ್ಟೆ, ಕುಕುನೇ ಇವತ್ತು ಕಾಫಿ ಮಾಡಿಕೊಟ್ಲು. ಹಾಗೆ ಇಲ್ಲಿ ಸಾಂಬಾರಿದೆ, ನೆನ್ನೆ ಮಾಡಿದ್ದು ಬಸ್ಸಾರು. ತೋರ್ಸೋದಕ್ಕೆ ಓಪನ್ ಆಗ್ತಾರ ಸಿ ಸಾಂಬಾರಿದೆ, ಇದು ವೇಸ್ಟ್ ಮಾಡೋದು ಬೇಡ ಅಂತೇಳಿ ಹಾಗೆ ಬೆಳಿಗ್ಗೆ ಮೆಂತೆ ಬಾತ್ ಮಾಡಿದ್ದೆ ನಾನು. ನೋಡಿ, ಮೆಂತೆ ಬಾತು ಸ್ವಲ್ಪನೇ ಇದೆ. ಮೆಂತೆ ಬಾತು ಕೂಡ ಅದನ್ನು ನಾನು ಹೇಗೆ ಮಾಡಿದೆ ಏನು ಅಂತ ಅದನ್ನು ಕೂಡ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಹಾಕ್ತೀನಿ. ಹಾಗೆ ಇವಾಗ ಬಟ್ಟೆನೆಲ್ಲ ಮಡಿಸ್ಬೇಕು. ಏನು ಅಂತ ಕೆಲಸನೇ ಇಲ್ಲ ಫ್ರೆಂಡ್ಸ್. ಏನು ಕೆಲಸ ಇಲ್ಲ ಅಂತಂದರೆ I mean ಏನು ಹೇಳ್ತಾ ಇದ್ದೀನಿ ಅಂದರೆ, ಏನು ಇವಾಗ ಜಸ್ಟು ಸಂಕ್ರಾಂತಿ ಹಬ್ಬ ಆಗೋವರೆಗೂ ಎಷ್ಟು ನಾನು ಟಯರ್ಡ್ ಆಗಿದ್ದೆ ಅಲ್ವಾ. ಅಯ್ಯೋ ಆ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು, ಪುರ್ಸತೆ ಇಲ್ಲ, ಹಾಗೆ ಹೀಗೆ ಅಂತೆಲ್ಲ ಎಲ್ಲ ಒಮ್ಮೆಕಲೆ ಆ ಒಂದು ಹಬ್ಬದ ಪ್ರಯುಕ್ತ ನಾನು ಎಲ್ಲ ಕೆಲಸ ಮಾಡಿದ ಕಾರಣ ಇವಾಗ ಯಾವುದಂತ ಕೆಲಸ ಇಲ್ಲ. ಬರೀ ಎಲ್ಲ ಕಸ ಗುಡಿಸೋದು, ನೆಲ ತೊಳೆಯೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಆಮೇಲೆ ಅದನ್ನು ಫೋಲ್ಡ್ ಮಾಡಿ, ಬಟ್ಟೆ ತೊಳೆದಿದ್ದರೆ ಫೋಲ್ಡ್ ಮಾಡೋದು, ಇಂಥದ್ದೇ ಸಿಂಪಲ್ ಬೇಸಿಕ್ ಇರುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಬೆಡ್ ಕವರ್ನ ನಾನು ಗುರುವಾರ ನಾನು ಚೇಂಜ್ ಮಾಡ್ತೀನಿ. ಏನಕ್ಕೆ ವಾರಕ್ಕೊಮ್ಮೆ ಚೇಂಜ್ ಮಾಡಿದ್ರೆ ಬೆಟರ್ ಅನ್ಸುತ್ತೆ. ತುಂಬ ದೊಡ್ಡದಿದೆ, ಹ್ಯಾಂಡ್ ವಾಶ್ ಮಾಡೋದಲ್ವ, ಹಾಗಾಗಿ ವಾರಕ್ಕೊಮ್ಮೆ ನಾನು ಚೇಂಜ್ ಮಾಡೋವಂಥದ್ದು. ಹಾಗಾಗಿ ಇದಿದೆ. ನಾಳೆ ಸಾಯಂಕಾಲ ಚೇಂಜ್ ಮಾಡಿದರೆ ಶುಕ್ರವಾರಕ್ಕಾಗುತ್ತೆ. ಶುಕ್ರವಾರ ಎಲ್ಲ ವಾರ ಕ್ಲೀನಿಂಗ್ ಆಗಿರುತ್ತಲ್ವ, ಒಂಥರ ಮನೆಯಲ್ಲಿ ಒಂಥರ ಹೊಸ ಫೀಲ್ ಕೊಡುತ್ತೆ, ಹೊಸ ಒಂದು ಹಬ್ಬದ ಒಂದು ಫೀಲ್ ಕೊಡುತ್ತೆ. ಹಾಗಾಗಿ ನಾನು ಪ್ರತಿ ಗುರುವಾರ ಸಂಜೆ ಕ್ಲೀ ಇದನ್ನು ತೆಗೆದ್ಬಿಡೋದು ಬೆಡ್ ಕವರು ಅಂತ ಅಂದ್ಕೊಂಡಿದ್ದೀನಿ. ಆ ಥರ ಮಾಡೋಣ ಅಂಥೇಳಿ. ಓಕೆನಾ? ಈ ಸ್ಕ್ರೀನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ಲ. ಓಕೆ, ಕುಕ್ಕು ಜೊತೆಗೆ ಒಂದೆರಡು ಮಾತಾಡೋಣ ಬನ್ನಿ. ಏನು ಅಡುಗೆ ಮಾಡೋದು ಏನು ಎತ್ತ ಅಂತ ಕೇಳೋಣ. ಕುಕ್ಕುಮರಿ, ಅಡುಗೆ ಏನು ಮಾಡಲಿ? ಹಾಂ, ಅಡುಗೆಗೆ ಅದೇ ನಿನ್ನೆ ಸಾಂಬಾರಿದೆ, ತರಕಾರಿ ಏನಿಲ್ಲ, ನಾಳೆ ತೊಗೊಂಬರ್ಬೇಕು ತರಕಾರಿ.
ತರಕಾರಿ ಏನಿದೆ?
ತರಕಾರಿ ಫುಲ್ ಖಾಲಿ ಫ್ರೆಂಡ್ಸ್, ಟೊಮೊಟೊನೂ ಇಲ್ಲ, ಹಸ್ರಿಗೆ ಇಲ್ಲ, ಎಲ್ಲ ಫುಲ್ ಹತ್ತ ಖಾಲಿ ಆಗಲಿ ತರೋಣ ಅಂತ ಅಂತಲೇ ನಾನು ಬಿಟ್ಟೆ. ನಾಳೆ ತೊಗೊಂಬರ್ಬೇಕು, ಫುಲ್ ಖಾಲಿ ಆಗಿಬಿಟ್ಟಿದೆ. ನಾಳೆ ಮಾರ್ನಿಂಗ್ ಹೋಗಿ ತೊಗೊಂಬರ್ಬೇಕು. ಹಾಗೆ ಕರೆಂಟ್ ಬಿಲ್ ಕಟ್ಟಿ ಬರಬೇಕು. ಹಾಗೆ ಅದಕ್ಕೆ ಸಾಂಬಾರಿಗೆ ಕಡಲೆ ಬೀಜ ಹುರಿದ್ಬಿಟ್ಟು ಅನ್ನ ಮಾಡಿಬಿಡ್ತೀನಿ. ಬೆಳಗ್ಗೆ ಮೆಂತೆ ಬಾತಿದೆ, ಅದು ಅದು ಎತ್ಲಾಗೂ ಆಗಲ್ಲ ಅನ್ನೋಷ್ಟಿದೆ. ಅದಕ್ಕೆ ಸ್ವಲ್ಪ ಕಡಲೆ ಬೀಜ ಹುರ್ಬಿಟ್ಟು ಸಾಂಬಾರಿಗೆ ಅನ್ನ ಮಾಡಿಬಿಟ್ರೆ ಆಯಿತು. ಮುದ್ದೆಗೆ ರಾಗಿನ ಮಾಡಿಸ್ಬೇಕು, ನೋಡೋಣ ಟೈಮ್ ಆದರೆ ನಾಳೆ ನಾಡ್ದಲ್ಲಿ ಮಾಡಿಸ್ತೀನಿ. ಹಾಗಾಗಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ ವೆದರು. ವೆದರ್ ಅಂದರೆ ಒಂಥರ ಕೋಲ್ಡ್ ಆಗಿದೆ ಸದ್ಯ, ಯಾವುದೇ ಒಂದು ಮಳೆ ಇಲ್ಲ. ಮಳೆ ಬಂದುಬಿಟ್ರೆ ಒಂದು ಇರ್ವಾರ ಬಟ್ಟೆ ಒಣಗೋದಿಲ್ಲ, ಏನಿಲ್ಲ, ತುಂಬಾ ಹಿಂಸೆ ಆಗುತ್ತೆ. ಬನ್ನಿ, ಈ ಬಟ್ಟೆ ಇದ್ದಾವೆ, ಬಟ್ಟೆ ತೊಳೆದಿರೋವನ್ನ ಮಡ್ಚೋಣ, ಇವನ್ನೆಲ್ಲ ತೊಗೊಂಡ್ಬಿಟ್ಟು ಇವಾಗ ಮಡ್ಚ್ಬೇಕು ಫ್ರೆಂಡ್ಸ್. ಆಮೇಲೆ ಅನ್ನ ಮಾಡೋಂಥದ್ದು.
ಫ್ರೆಂಡ್ಸ್, ಇಲ್ಲಿ ನಾನು ಬೆಳಿಗ್ಗೆ ಮೆಂತೆ ಭಾತ್ ಮಾಡಿದ್ದೆ, ಸ್ವಲ್ಪ ವೆರೈಟಿಯಾಗಿ ಮಾಡಿದ್ದೆ. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಆಫ್ಕೋರ್ಸ್ ಹೌದು, ಎಲ್ಲರೂ ಕೂಡ ಡೈಲಿ ಮಾಡೋ ತಿಂಡಿ ಆಗಿರ್ಬೋದು, ಬಟ್ ಅದೇ ನಾನು ಮಾಡೋ ರೀತಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತಿರೋಂಥದ್ದು. ನಾನೇ ಸ್ಪೆಷಲ್, ತುಂಬಾ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಅಥವಾ ವೆರೈಟಿ ಮಾಡ್ತಾಯಿದ್ದೀನಿ ಆ ಥರ ಎಲ್ಲ ಏನಿಲ್ಲ. ನಾನು ಹೇಗೆ ಮಾಡ್ತೀನಿ ಅದನ್ನು ನಿಮ್ಮ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಒಮ್ಮೆ ಟ್ರೈ ಮಾಡ್ಬೋದು, ಓಕೆನಾ? ಇವಾಗ ನಾನು ಸ್ಟವ್ ಹಚ್ಚಿ ನಾನು ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ನಾನು ಇವಾಗ ಏನಾಗಿದೆ ಅಂದರೆ ಬಟಾಣಿ ಹಾಕಿದ್ದೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಹಸ್ರುಗಾಯಿ ಹಾಕಿದ್ದೀನಿ, ಕರಿಬೇವು ಹಾಕಿದ್ದೀನಿ, ಹಾಗೆ ಸಾಸಿವೆ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕಾಗುತ್ತೆ. ಇದಕ್ಕೆ ಸ್ಪೆಷಲ್ ಏನು ಅಂತಂದರೆ ಮೆಂತೆ ಬಾತಿಗೆ ನಾನು ಹಾಕ್ತಿರೋಂಥದ್ದು ಬಟಾಣಿ. ಬಟಾಣಿ ಎಲ್ಲ ಸೀಸನಲ್ಲೂ ಇರಲ್ಲ, ಕೆಲವೊಮ್ಮೆ ಸಿಗುತ್ತೆ, ಕೆಲವೊಮ್ಮೆ ಸಿಗಲ್ಲ. ಇಲ್ಲಂತೂ ಸಿಕ್ಕಿತ್ತು ಮನೆ ಲಾಸ್ಟ್ ಟೈಮ್ ತೊಗೊಂಡು ಬಂದಾಗ, ಹಾಗಾಗಿ ನಾನು ಬಟಾಣಿನ ಹಾಕ್ ಹಾಕ್ಕೊಂಡಿರೋಂಥದ್ದು. ಹಾಗೆ ಸ್ವಲ್ಪ ಕಡಲೆಬೇಳೆನೂ ಕೂಡ ಹಾಕೋ ಹಾಕ್ಕೊಂಡಿರೋಂಥದ್ದು. ಅದು ಸಮಥಿಂಗ್ ಇದರಲ್ಲಿ ಕಾಣ್ತಾ ಇಲ್ಲ ಅನಿಸುತ್ತೆ ಫ್ರೆಂಡ್ಸ್, ಹಾಗಾಗಿ ಮಿಸ್ ಆಗಿದೆ ಅಷ್ಟೇನೆ. ನಿಮಗೆ ನಾನು ಹಾಕಿರೋಂಥದ್ದು ಕಡಲೆಬೇಳೆ ಗೊತ್ತಾಗಿಲ್ಲ ಅಷ್ಟೇ, ಅಂದರೆ ಒಂದು ಸ್ವಲ್ಪ ಸ್ಕಿಪ್ ಆಗಿದೆ ಅದು ಸೀನು. ಫ್ರೆಂಡ್ಸ್, ಇವಾಗ ಸ್ವಲ್ಪ ಒಂದು ಚಿಕ್ಕ ಟೊಮೊಟೊ ತಗೊಂಡಿದ್ದೀನಿ. ಹಾಗೆ ಶುಂಠಿ ಬೆಳ್ಳುಳ್ಳಿನ ತುರಿದಾಕೊಂಡಿಲ್ಲ ನಾನು, ಹಾಗೇ ಜಜ್ಜಿ ಹಾಕಿರೋಂಥದ್ದು. ಹಾಗೆ ಚಕ್ಕೆ ಲವಂಗನೂ ಕೂಡ ಹಾಕಿರೋಂಥದ್ದು. ನಾನು ಫಸ್ಟೇ ಚಕ್ಕೆ ಲವಂಗ ಹಾಕಲಿಲ್ಲ ಫ್ರೆಂಡ್ಸ್, ಓಕೆನಾ? ಅದಕ್ಕೆ ನಾನು ನೆಕ್ಸ್ಟ್ ಹಾಕಿದ್ದಂಥದ್ದು. ಇವಾಗ ಪುದೀನ ಹಾಗೆ ಕೊತ್ತಂಬರಿ ಹಾಗೆ ಮೆಂತ್ಯ ಸೊಪ್ಪನ್ನ ನಾನು ದಂಟೇನು ಇರುತ್ತಲ್ವ ಈ ಮೆಂತ್ಯ ಸೊಪ್ಪಲ್ಲಿ, ಅದನ್ನು ಪೂರ್ತಿಯಾಗಿ ತೆಗೆದ್ಬಿಟ್ಟು ಬರೀ ಎಲೆ ಎಲೆ ಸೊಪ್ಪು ಎಳೆ ಎಳೆ ಅಂಥದ್ದನ್ನು ನಾನು ಹಾಕಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿ ಚೆನ್ನಾಗಿ ಎಣ್ಣೆಲಿ ಮತ್ತು ಹಸಿರುಗಾಯಿ, ಟೊಮೊಟೊ ಏನೆಲ್ಲ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಅದ್ರ ಜೊತೆಗೆ ಎಲ್ಲದರಲ್ಲೂ ಅದು ಘಮದೊಂದಿಗೆ ಬೆಂದ್ಕೋಬೇಕದು, ಬೇಯಬೇಕು ಅದು ಚೆನ್ನಾಗಿ ಎಣ್ಣೆ ಒಳಗೆ. ಆ ಥರ ನಾನು ಬೇಯಿಸ್ಕೊಳ್ಳೋಂಥದ್ದು. ಇದ್ರ ಟೇಸ್ಟು ತುಂಬಾ ವೆರೈಟಿಯಾಗಿ ಬರುತ್ತೆ. ನಾನು ಮಾಡೋ ರೀತಿ ಈ ರೀತಿ ಇರುತ್ತೆ. ಇವಾಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೊಮ್ಮೆ ನಾನು ಚೆನ್ನಾಗಿ ಎಣ್ಣೆಲಿ ಬಾಯ್ಲ್ ಮಾಡ್ಕೊತೀನಿ ಕುಕ್ಕರಲ್ಲಿ, ಓಕೆನಾ? ಅದನ್ನು ತಿರುಗಿಸ್ತಾ ಇರಬೇಕಾಗುತ್ತೆ, ಒಂದೇ ಸಮನೆ ನಾನು ಬಿಡ್ಲಿಕ್ಕೆ ಹೋಗೋದಿಲ್ಲ. ಇವಾಗ ನಾನು ಈಗ ನೆಕ್ಸ್ಟ್ ನಾನು ಮಧ್ಯದಲ್ಲಿ ಹಾಕ್ತಾ ಇರೋಂಥದ್ದು ಹಸಿ ಕಡಲೆ ಬೀಜ ಹಾಕ್ತಾ ಇರೋಂಥದ್ದು. ನಾನು ಎಣ್ಣೆಲೇ ಹಾಕಿಲ್ಲ. ಎಣ್ಣೆಲಿ ಹಾಕಿದರೆ ಚಿತ್ರಾನ್ನಕ್ಕೆಲ್ಲ ಮಾಡ್ತೀವಲ್ವ ಒಂಥರ ರೋಸ್ಟ್ ಆಗೋ ಥರ, ಆ ಥರ ಮಾಡ್ತಾಯಿಲ್ಲ. ಸುಮ್ಮನೆ ಹಸಿ ಹಸಿ ಕಡಲೆಕಾಯಿ ಸಿಗಬೇಕು, ಕಡಲೆ ಬೀಜ, ಆ ಥರ ನಾನು ಸುಮ್ಮನೆ ಹಾಕಿರೋಂಥದ್ದು. ಜಸ್ಟು ಅದು ಅದೇ ಥರನೇ ಸಿಕ್ತು ಊಟ ಮಾಡುವಾಗ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇವಾಗ ಸ್ವಲ್ಪ ನಾನು ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಗರಂ ಮಸಾಲನೂ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ನಾನು ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಅಕ್ಕಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡಿರೋಂಥದ್ದು, ಬರೀ ಮುಕ್ಕಾಲು ತೊಗೊತಾ ಇದ್ದೆ, ಈಗ ಮುಕ್ಕಾಲ್ಗಿಂತ ಸ್ವಲ್ಪ ತಗೊಂಡಿದ್ದೀನಿ ಜಾಸ್ತಿ. ಏನಕ್ಕೆ ಅಂತಂದರೆ ತರಕಾರಿ ಪಲಾವ್ದಾದರೆ ಅಥವಾ ತರಕಾರಿಯನ್ನು ಅಂತ ನಾವು ಮಾಡೋದಾದರೆ ತರಕಾರಿ ಕ್ವಾಂಟಿಟಿ ಜಾಸ್ತಿ ಇರುತ್ತೆ, ಮ್ಯಾನೇಜ್ ಮಾಡುತ್ತೆ. ಇಲ್ಲಿ ನೋಡಿದರೆ ಬರೀ ಸೊಪ್ಪು ಬೆಂದ ತಕ್ಷಣ ಒಂದು ಇಡಿಯಷ್ಟು ಆಗೋದಿಲ್ಲ, ಇಡೀ ಅಷ್ಟರಲ್ಲಿ ಒಂದು ಕಾಲು ಭಾಗನೂ ಇರೋದಿಲ್ಲ ಅಂತಲೇ ಹೇಳ್ಬೋದು. ಹೀಗಿರುವಾಗ ಅದರಲ್ಲಿ ಇರೋಂಥದ್ದು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಆಗಿ ಏನು ಕಾಣುತ್ತೆ ನಮಗೆ ಅಂದರೆ ರೈಸೇ ಕಾಣೋದು. ಹಾಗಾಗಿ ಸ್ವಲ್ಪ ರೈಸ್ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ, ಒಂದು ಇಡಿಯಷ್ಟು ಜಾಸ್ತಿ ಹಾಕ್ಕೊಂಡಿದ್ದೀನಿ. ಇಡೀ ಅಂತನೂ ಅಲ್ಲ, ಅದಕ್ಕಿಂತ ಕಮ್ಮಿನೇ ಹಾಕಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಅಕ್ಕಿನ ತೊಳೆದಿಟ್ಕೊಂಡಿದ್ದೆ ಅಲ್ವ, ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿದ ನಂತರ ನಾನು ನೀರು ಎಷ್ಟು ಬೇಕೋ ನೋಡಿಕೊಂಡು ಒಂದು ಹದವಾಗಿ ಹಾಕ್ಕೊಂಡಿರೋಂಥದ್ದು. ಅಂದರೆ ನೀವು ಜಾಸ್ತಿ ಉದುದ್ರು ಬೇಕಂದರೆ ಸ್ವಲ್ಪ ನೀರು ಕ್ವಾಂಟಿಟಿ ಕಮ್ಮಿ ಇಡಬೇಕಾಗುತ್ತೆ, ಸ್ವಲ್ಪ ಸ್ಮೂತ್ ಬೇಕಂದರೆ ಸ್ವಲ್ಪ ಜಾಸ್ತಿ ಬೇ ಇಡಬೇಕಾಗುತ್ತೆ. ಈ ಟೈಮಲ್ಲಿ ನಾನು ಒಂದು ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ತಾ ಇರೋಂಥದ್ದು. ಚೆನ್ನಾಗಿ ನಿಂಬೆಹಣ್ಣ ಒಂದು ಅರ್ಧ ಫುಲ್ ಹೋಳೇನಿದೆ ಅದನ್ನೆಲ್ಲ ನಾನು ಕೂಡ ನಾನು ಹಾಕಿರೋಂಥದ್ದು. ಇವಾಗ ಫ್ರೆಂಡ್ಸ್, ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡಿ ಒಂದರಿಂದ ಒಂದು ವಿಷಲ್ ಕೂಗ್ಸಿದ್ರೆ ಸಾಕು. ಒಂದರಿಂದ ಅರ್ಧ ಅಂತಂದ್ರೂ ಪರವಾಗಿಲ್ಲ. ಏನಂದರೆ ಅರ್ಧ ಅಂತಂದರೆ ಅಲ್ಲಿ ಹಬೆಲಿ ಬಿಟ್ಬಿಟ್ರೆ ಅಲ್ಲೇ ಆಗೋಗ್ಬಿಡುತ್ತೆ, ಅದು ಚೆನ್ನಾಗಿ ಹೂವು ಥರ ಹಳ್ಕೊಂಬಿಡುತ್ತೆ. ಜಾಸ್ತಿ ಕುಗ್ಸೋದಕ್ಕೆ ಹೋಗ್ಬಾರ್ದು, ಜಾಸ್ತಿ ಸ್ಮೂತ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ, ತಳ ಹಿಡಿಯೋ ಚಾನ್ಸು ಕೂಡ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಮೆಂತ್ಯ ಬಾತ್ ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೆ ಯಾವುದೇ ಒಂದು ಮಸಾಲೆ ಅಂದರೆ ಜಾಸ್ತಿ ಪೌಡರ್ಸ್ ಅಂಥದ್ದೇ ನೀವು ಹಾಕೋದಿರೋದಿಲ್ಲ. ಗರಂ ಮಸಾಲ, ಅರಿಶಿನ ಪುಡಿ ಬಿಟ್ಟರೆ ಪೌಡರ್ಸ್ ಯಾವುದನ್ನು ನಾನು ಯೂಸ್ ಮಾಡಿಲ್ಲ. ನಿಮಗೆ ಬೇಕು ಅಂದರೆ ಗೋಡಂಬಿನೂ ಕೂಡ ಹಾಕೋಬೋದು. ನಾನು ಕೆಲವೊಮ್ಮೆ ಹಾಕ್ತೀನಿ, ಈ ಸಲ ಹಾಕಿಲ್ಲ, ಸ್ಕಿಪ್ ಮಾಡಿದ್ದೆ. ಈರುಳ್ಳಿ ಕೂಡ ಇದಕ್ಕೆ ಚೆನ್ನಾಗಿ ಒಳ್ಳೆ ಕಾಂಬಿನೇಷನ್ ಆಗಿ ಹೊಂದ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ರೆಡಿಯಾಗಿತ್ತು. ಕೆಲವೊಮ್ಮೆ ಅರಿಶಿನ ಪುಡಿ ಹಾಕ್ತೀನಿ, ಕೆಲವೊಮ್ಮೆ ನಾನು ಹಾಕೋದಿಲ್ಲ ಫ್ರೆಂಡ್ಸ್. ಇವಾಗ ಬಟ್ಟೆ ಮೊನ್ನೆ ಲಾಸ್ಟ್ ಟೈಮ್ ತೊಳೆದಿದ್ದಂಥದ್ದು ಹಾಗೆ ಸೋಫಾ ಮೇಲೆ ಪೆಂಡಿಂಗ್ ಉಳಿದಿತ್ತು, ಅದನ್ನು ನಾನು ಮಡ್ಚೋದಕ್ಕಾಗಿರಲಿಲ್ಲ. ಇವಾಗ ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ ಅಡುಗೆ ಇನ್ನೇನು ಮಾಡಬೇಕು ಅನ್ನೋಂಥ ಮೂಮೆಂಟಲ್ಲಿ ನಾನು ಬಟ್ಟೆಗಳನ್ನ ಮಡ್ಚೋದಕ್ಕೆ ಹೋದೆ. ಅನ್ನೇನಿಲ್ಲ ಜಾಸ್ತಿ ಮನೇಲಿ ಕೆಲಸ, ಅಡುಗೆ ಮಾಡೋಂಥದ್ದು. ಫುಲ್ ಎಲ್ಲ ತರಕಾರಿ ಅತ್ತ ಖಾಲಿಯಾಗಿತ್ತು, ಖಾಲಿಯಾಗಲಿ ಅಂತ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಲಾಸ್ಟ್ ಟೈಮು ಬಸರು ಮಾಡಿದ್ದು ಹಾಗೆ ಇತ್ತು. ನೈಟ್ ಟೈಮಿಗೆ ಅದೇ ಸಾರನ್ನ ನಾನು ಯೂಸ್ ಮಾಡಿದ್ದಂಥದ್ದು. ಆ ಸಾರಿಗೆ ನಾನು ಅಕ್ಕಿ ಇಡೋಂಥದ್ದು ಫ್ರೆಂಡ್ಸ್. ಇದಕ್ಕೆ ಸ್ವಲ್ಪ ಕಡಲೆ ಬೀಜ ಹುರಿದ್ರೆ ಸರಿಯಾಗುತ್ತೆ. ಅದಕ್ಕೆ ಏನಾದರೂ ನೆಂಚಿಕೆಗಿದ್ಬಿಟ್ರೆ ರಾತ್ರಿ ಸಾರು ಏನಿದ್ರು ಅದಕ್ಕೆ ನಾವು ಮ್ಯಾನೇಜ್ ಮಾಡ್ಬೋದು. ಎಲ್ಲ ಅಕ್ಕಿ ಮಾಡಿರೋದ್ರಿಂದ ನನಗೆ ಅದನ್ನು ಸಾರನ್ನ ವೇಸ್ಟ್ ಮಾಡೋದಕ್ಕೆ ಸಾರನ್ನ ಇಷ್ಟ ಆಗಲ್ಲ. ಯಾವುದೇ ಒಂದು ಸಾರಾದರೂ ಕೂಡ ನಾನು ಅದನ್ನು ಒಂದು ಸಲ ಸಾರು ಮಾಡಿದರೆ ಒಂದು ರಾತ್ರಿ ಮತ್ತು ನೆಕ್ಸ್ಟ್ ರಾತ್ರಿ ನಾನು ಯೂಸ್ ಮಾಡಿರ್ತೀನಿ. ಬೆಳಗ್ಗೆ ಹೊತ್ತು ಆಬ್ವಿಯಸ್ಲಿ ಡೈಲಿ ತಿಂಡಿ ಇದ್ದೇ ಇರುತ್ತೆ. ನೆಕ್ಸ್ಟ್ ಡೇಗೆ ನಾನು ಇವತ್ತು ಮಾಡಿದಂಥ ಸಾರು ಇತ್ತು ಅಂದರೆ ನಾಳೆ ಸಹ ರಾತ್ರಿಗೂ ಅದು ಕಂಟಿನ್ಯೂ ಆಗಿರುತ್ತೆ. ಎಷ್ಟೇ ಕಮ್ಮಿ ಕ್ವಾಂಟಿಟಿಲಿ ಮಾಡ್ತೀವಿ, ಅರ್ಧ ಟೊಮೆಟೊ ಹಣ್ಣು ಹಾಕಿ ನಾವು ಯೂಸ್ ಮಾಡಿ, ಅರ್ಧ ಈರುಳ್ಳಿ ಹಾಕಿ, ಒಂದು ಅಥವಾ ಎರಡು ಎಸ್ಲು ಬೆಳ್ಳುಳ್ಳಿ ಹಾಕಿ ನಾವು ಅಡುಗೆ ಸಾಂಬಾರು ಮಾಡ್ತೀವಿ ಅಂದ್ರೂ ನನಗದು ಎರಡು ಟೈಮಿಗೆ ಮಿಕ್ಕೇ ಮಿಕ್ಕುತ್ತೆ, ಹೇಗೆ ಮಾಡಿದ್ರು ಮಿಕ್ಕೇ ಮಿಕ್ಕುತ್ತೆ. ಹಾಗಾಗಿ ಅದು ಟೂ ಟೈಮಿಗೆ ನಾನು ತೊಗೊಂಡೋಗೋಂಥದ್ದು. ಎರಡು ನೈಟಿಗೆ ನಾನು ಸಾರು ಮಾಡಿರ್ತೀನಿ. ಹಾಗಾಗಿ ಬಸ್ಸಾರಿರೋದ್ರಿಂದ ಅದನ್ನು ಕ್ಲೋಸ್ ಮಾಡೋಂಥದ್ದು. ಇವತ್ತು ಕಡಲೆ ಬೀಜ ನೆಂಚಿಗೆ ಸೈಡಿಗೆ ನೆಂಚಿಗೆಗೆ ಕಡಲೆ ಬೀಜ ಇರುತ್ತೆ, ಹಾಗಾಗಿ ಅಕ್ಕಿ ಇಟ್ಬಿಟ್ರೆ ಆಯಿತು, ಜಾಸ್ತಿ ಕೆಲಸ ಇಲ್ಲ ಇವತ್ತು ನೈಟ್ ಅಂತಲೇ ಹೇಳ್ಬೋದು.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಳ ಎದುರು ಸರ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಯಾಮ್ರಾ ಇಟ್ಬಿಟ್ಟು ಬೇರೆ ಬಟ್ಟೆ ಒಳ ಫೋ ಕಬ್ಬರ್ಡಲ್ಲಿ ಇಡೋದ್ರೆ ಸುಮ್ಮನೆ ಬಂದು ಅವಳೆ ಅಂತ ನನಗೆ ಅವಳು ನನಗೆ ಎದಕ್ಕೆ ಆಗ್ಬಿಡ್ದು ಆ ಥರ ಬರ್ತದೆ ಹಿಂಗೆ ಎದುರಿಸಿರು ಕೂಡ ಎದುರ್ದಂಗೆ. ಯಾಕಂಗೆ ಮಾಡಿದೆ, ಎದಕ್ಕೆ ಆಗ್ಲಿಲ್ವಾ?
ಇಯರ್ಫೋನ್ ಹಾಕೊಂಡು ಸಾಂಗ್ ಕೇಳ್ಕೊ ಬರ್ತಿದ್ದೆ.
ನೋಡಿ ಫ್ರೆಂಡ್ಸ್, ನನ್ನನ್ನು ಮೂರ್ಖಲು ಮಾಡಿದ್ಲು. ಇವಳನ್ನ ಮೂರ್ಖಿ ಮಾಡೋಕೆ ಹೋದ್ರೆ ಅವಳು ಫಸ್ಟ್ ನನ್ನನ್ನು ಮಾಡ್ತಾಳೆ. ಹೆಂಗಿದೆ ನೋಡಿ ಫ್ರೆಂಡ್ಸ್, ಇವಳನ್ನೆಲ್ಲ pronk ಮಾಡೋಕ್ಕಾಗುತ್ತಾ?
ಮಾಡ್ಬೇಕದೇ ಚಾಲೆಂಜ್ ನಿನಗೆ.
ಫ್ರಾಂಕು ಫ್ರಾಂಕು ಫ್ರಾಂಕ್ ಆಗಲ್ಲ ನೋಡಿ ಫ್ರೆಂಡ್ಸ್, ಇವಳು ಫ್ರಾಂಕ್ ಆಗಲ್ಲ.
ಪ್ರ್ಯಾಂಕ್ ಮಾಡ್ಬೇಕು ನೀನು. ನನ್ನ ಪ್ರ್ಯಾಂಕ್ ಆಗಲ್ಲ ಅಲ್ಲ, ಅದನ್ನ ಹೆಂಗ್ ಪ್ರ್ಯಾಂಕ್ ಮಾಡಿ ಮಾಡ್ತೀಯ ಅದು ನಿನಗೆ ಚಾಲೆಂಜ್ ಅದು.
ಬಟ್ಟೆ ಮಡ್ಚ ಬಾ ಅಂತಂದು ಎದುರಿಸಿ ಎದುರ್ತಾಳೆ ಘನವಾಗಿ, ಏನ್ ಕಿವಿಗೆ ಹಾಕೊಂಬಂದಿಲ್ಲ ಅಂತ. ಅದಕ್ಕೆ ಸುಳ್ಳು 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 ಹೇಳ್ತಾಳೆ ನೋಡಿ ಫ್ರೆಂಡ್ಸ್, ಸುಳ್ಳು ಸುಳ್ಳು. ಯಾಕೆ ಎದರಲ್ಲ ನೀನು? ಹೆದರಿಕೆ ಆಗ್ಲಿಲ್ವಾ?
ಏನು
ಬಟ್ಟೆ ಎಲ್ಲ ಮಡ್ಚಿದ್ದೀನಿ, ಚಿಕ್ಕ ಪುಟ್ಟ ಮಡ್ಸ್ಬೇಕು. ನಾವು ಕೂಗ ಮರಿ ಅಮ್ಮನ ಬಿಟ್ಟು ಆರಾಮಾಗಿರೋ ಅಂದ್ರೆ ಇದ್ದು ಬಿಡುತ್ತೆ.
ನಾ
ಆ ಥರ ರೆಡಿ ಆಗ್ಬಿಟ್ಟಿದ್ದಾಳೆ ಫ್ರೆಂಡ್ಸ್.
ನಾ ಏನಂದೆ?
ಆರಾಮಾಗಿ ಆಗ ಎರಡು ಗಂಟೆ ಆಯ್ತು ಜೋಕ ಮೇಲೆ ಕೂತು ಒಳಕ್ಕೆ ಬರಂಗಿಲ್ಲ.
ಕತೆ ನಿಂದು.
ಕತೆ ನಿಂದು. ಬಟ್ಟೆ ಮಡ್ಸ ಮಡ್ಚಿರ್ಬಾರ್ದ ಒಳಗಡೆ ಬಂದು ಕೂಕು.
ನಮ್ಮ ಕೂಕುಗೆ ಹೊರಗಡೆ ಆರಾಮಾಗಿ ಕೂತಿದ್ಲಲ್ವ, ನಾನು ಕರೆದೆ, ಕೂಕು ಬಟ್ಟೆಲ್ಲ ಮಡ್ಚಿದ್ದೀನಿ ಎತ್ತಿಡ್ ಬಾ, ಇವನ್ನೆಲ್ಲ ಮಡ್ಚಿ ನೀಟಾಗಿ ಫೋನ್ ನನ್ನ ಒಂದು ಏನು ಬಟ್ಟೆ ಒಂದು ವಾರ್ಡ್ರೋಬ್ ಇದೆ ಅಲ್ವಾ ಅಲ್ಲಿ ಸ್ಟೋರ್ ಮಾಡು, ನಿನ್ನ ಒಂದು ಬಟ್ಟೆಗಳನ್ನ ಅಲ್ಲಿ ನಿನ್ನ ಒಂದು ಪ್ಲೇಸಲ್ಲಿ ಸ್ಟೋರ್ ಮಾಡ್ಕೊಬಾ ಅಂತೇಳಿ. ಅವಳು ಬರುವಾಗ ನಾನು ಎದುರಿಸ್ದೆ, ಅವಳು ಎದುರ್ಲಿಲ್ಲ, ಅದಕ್ಕೆ ಬೈತಾ ಇದ್ದೆ. ಅವಳು ಎದುರೋದೇ ಇಲ್ಲ, ಎಷ್ಟು ಸಲ ಫ್ರಾಂಕ್ ಮಾಡ್ತೀನಿ ಅಥವಾ ಎದುರಿಸ್ತೀನಿ ಅಂತ ಹೋದ್ರೂ ನನಗೆ ಎದುರೋ ಥರ ಮಾಡಿಬಿಡ್ತಾಳೆ. ಹಂಗಾಗಿ ಅವಳನ್ನ ಬೈತಾ ಇದ್ದೆ. ಅದು ಒಂಥರ ಅವಳಿಗೂ ಎದುರ್ಸಲ್ಲ ಅಂತ ಹೋದರೆ ಎದುರಲೇ ಇಲ್ಲ ಅವಳು.
ಕೋಕ ಮರಿಯವರೇ ಬಟ್ಟೆ ಎಲ್ಲ ಮಡ್ಚಿದ್ದು ಜೋಡಿಸಿದ ಆಯ್ತಾ? ನಾನು ಮಡ್ಚ್ಕೊಟ್ಟೆ ಫ್ರೆಂಡ್ಸ್. ಇಷ್ಟು ನಾನು ಕೂಕು ಜೋಡಿಸ್ಬೇಕು ಇವಾಗ. ಕುಕ್ಕು ಯಾಕೋ ಬೇಜಾರಾಗಿದೆ ಫ್ರೆಂಡ್ಸ್, ಸೊಪ್ಪು ಕೂತಿದೆ ಸುಮ್ಮನೆ ಮರಿ, ಸುಮ್ಮನೆ ಕೂತಿದೆ ಮರಿ. ಯಾಕೆ ಮರಿ?
ಏನಿಲ್ಲ ಅಪ್ಪ.
ಯಾಕೆ ಮರಿ ನೀನು ಸುಮ್ಮನೆ ಹಿಂಗೆ ಕೂತಿದ್ದೆ ಸೊಪ್ಪಿಗೆ?
ಹೆಂಗೆ
ಫ್ರೆಂಡ್ಸ್ ಹೆಂಗೆ ಕೂತಿದ್ದಾಳೆ ಗೊತ್ತಾ ಅವಳು ಸಪ್ಪಗಿದ್ರೆ ಹಿಂಗೆ ಕೂತಿದ್ದಾಳೆ. ಯಾಕೆ ಮರಿ?
ಏನಿಲ್ಲ ಅಪ್ಪ.
ಏನು ಫೀಲಿಂಗ್ ನಿಂದು?
ಏನು ಇಲ್ಲ.
ಅವಳು ಏನು ಶೇರ್ ಮಾಡ್ಕೊಳ್ಳಲ್ಲ ಫ್ರೆಂಡ್ಸ್, ತುಂಬ ಕೆಣಕಬೇಕು, ಹೇಳು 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 ಅಂತ. ಅವಾಗ ಅವಾಗಲೂ ಹೇಳಲ್ಲ, ಹೇಳ್ತಾಳೆ ಆಮೇಲೆ ಆಮೇಲೆ ಹೇಳ್ತಾಳೆ, ಆಮೇಲೆ ಜಾಸ್ತಿ ಕೇಳ್ದೆ ಹೇಳ್ತಾಳೆ. ಹೇಳು ಹೇಳು ಕುಕ್ಕುಮರಿ ಅಂತ. ಕುಕ್ಕುಮರಿ
ಏನು
ಅಕ್ಕಿ ರೊಟ್ಟಿ ತಿನ್ನಾಗಾಯ್ತು ನಿಂಗೆ?
ನಿನಗಾಗಿದೆ ಅದಕ್ಕೆ ನಾನು ಕೇಳ್ತಿದ್ದೆ.
ನನಗೆ ಅಕ್ಕಿ ರೊಟ್ಟಿ ತಿನ್ನಾಗಾಯ್ತು, ಅದಕ್ಕೆ ಅವಳನ್ನ ಕೇಳಿದೆ ಫ್ರೆಂಡ್ಸ್. ಅವಳ ಬಸ್ಸಾಗಿರೋದು ನಂಗೆ ಹೆಂಗೆ ಗೊತ್ತಾಗುತ್ತೆ ಫ್ರೆಂಡ್ಸ್? ನಾನೇನೋ ಮಾಡ್ತೀನಲ್ಲ ಸ್ಪೆಷಲು, ನಿಂಗೆ ಅದು ಆಸೆನಾ ಅಥವಾ ಇಷ್ಟನಾ ಅಥವಾ ಅಕ್ಕಿ ರೊಟ್ಟಿ ಬೇಕಾ ರಾಗಿ ರೊಟ್ಟಿ ಬೇಕಾ ಅಂತ ಕೇಳ್ತೀನಿ. ಕೂಕು ಹೇಳೋದಿಲ್ಲ. ಅಕ್ಕಿ ರೊಟ್ಟಿ ಬೇಕಾ ರಾಗಿ ರೊಟ್ಟಿ ಬೇಕಾ?
ಏನನ್ನ ಮಾಡು.
ಇನ್ನು ಟೂ ತ್ರೀ ಡೇಸ್ ಒಳಗೆ ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ ಯಾವ ಥರ ಬರುತ್ತೆ ಅಂತ. ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ಮಾಡಬೇಕು. ತುಂಬ ದಿನ ಆಗೋಯ್ತು ಫ್ರೆಂಡ್ಸ್. ನಾನು ಯಾಕೆ ಗೊತ್ತಾ ರಾಗಿ ಮಿಷಿನ್ಗೆ ಹಾಕ್ಸಿಲ್ಲ. ಈ ಒಂದೊಂದೇ ಕೆ ಜಿ ಅರ್ಧ ಅರ್ಧ ಕೆ ಜಿ ತೊಗೊಂಬಂದರೆ ವರ್ತೆ ಆಗಲ್ಲ. ಒಂದು ಐದರಿಂದ ಆರು ಕೆ ಜಿ ಈ ಥರ ಹಾಕ್ಸ್ಬಿಟ್ಟು ಮನೆಗೆ ಇಟ್ಬಿಟ್ರೆ ಅಕ್ಕಿ ರೊಟ್ಟಿ ಮಾಡ್ಬೋದು, ರಾಗಿ ರೊಟ್ಟಿ ಮಾಡ್ಬೋದು. ಅಂದರೆ ರಾಗಿ ಒಂದೇ ಮಿಷಿನ್ಗೆ ಹಾಕ್ಸಲ್ಲ, ಹಾಕ್ಸಿದ್ರೆ ನಾನು ಅಕ್ಕಿ ರಾಗಿ ಎರಡನ್ನೂ ಮಿಷಿನ್ಗೆ ಹಾಕ್ಸಿರ್ತೀನಿ. ಹಂಗಾಗಿ ಅವಾಗೇನಾಗುತ್ತೆ ಅಂತಂದರೆ ಮನೇಲಿ ಜಾಸ್ತಿ ಕ್ವಾಂಟಿಟಿ ಇತ್ತು ಅಂದರೆ ಏನಾದರೂ ಮಾಡಬೇಕು ಅನ್ಸುತ್ತೆ. ಇರೋದೇ ಇಷ್ಟಿಷ್ಟು ಇದ್ರೆ ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಮಾಡೋದಂದರೆ ಮುದ್ದೆ ಒಂದು ಬಸ್ಸಾರಿಗೋ ಚಿಕನ್ ಸಾರಿಗೋ ಮಾಡಿ ಬಿಡೋಂಥದ್ದು. ಕುಕ್ಕು ನಾಳೆ ಚಿಕನ್ ತರೋಣ ಕುಕ್ಕು, ತಿನ್ನೋಂಗಾಗಿದೆ ಚಿಕನ್ ಸುಕ್ಕ ಮಾಡೋಣ, ಚಿಕನ್ ಸುಕ್ಕ.
ನನಗೆ ಬೇಡಪ್ಪ.
ನಂಗೆ ತಿನ್ನೋಕೆ
ಕೂಗೋಕೆ ಇನ್ನೊಂದ್ಸಲ ಚಿಕನ್ ಅನ್ಬಾರ್ದು, ಹಂಗೆ ಮಾಡಿ ಬೈದ್ಬಿಟ್ಟಿದ್ದೆ ಫ್ರೆಂಡ್ಸ್ ಮೊನ್ನೆ.
ಹ್ಞೂ
ಚಿಕನ್ ಚಿಕನ್ ಕೇಳ್ತ್ಯಾ, ಚಿಕನ್ ಕೇಳ್ತ್ಯಾ ಅಂತ ಬೈದಿದ್ದೆ.
ಅದಕ್ಕೆ ಚಿಕನ್ ಬೇಡ ನನಗೆ. ಅದೆಲ್ಲದು ಎಂಥದ್ದು ಅಂತ ಡೈರೆಕ್ಟ್ರೆ ನಂಗೆ ಹಾಲು ಬೇಡ, ನಂಗೆ ಚಿಕನ್ ಬೇಡ.
ಹಾಲಲ್ಲಿ ಹೇಳ. ಹಾಂ, ನಾಳೆ ಚಿಕನ್ ತರ ಕುಕ್ಕು
ನಿನ್ನಿಷ್ಟ ಮಾಮಿ, ನಿನ್ನಿಷ್ಟ.
ಒಂದು ಅರ್ಧ ಕೆ ಜಿ ಚಿಕನ್ ಸುಕ್ಕ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್. ಯಪ್ಪ, ಯೂಟ್ಯೂಬಲ್ಲಿ ಚೆಕ್ ಮಾಡಿ ನೋಡಿದೆ, ಯೂಟ್ಯೂಬಲ್ಲಿ ಆ ಚಿಕನ್ ಸುಕ್ಕ ತಿನ್ನೋದಕ್ಕಿಂತ ಯಪ್ಪ ಚಿಕನ್ ಗ್ರೇವಿ ಗ್ರೀನ್ ಗ್ರೇವಿ ಮಾಡಿದ್ದೆ ರಿಪೀಟ್ ಮಾಡಿದ್ರು ಚಿಂತೆ ಇಲ್ಲ. ಅದನ್ನು ಮಾಡಿರ್ಬೇಕು ಹಸಿರು.
ಅದಕ್ಕಿಂತ ಚಿಕನ್ ಗ್ರೇವಿ ಮತ್ತು ಚಿಕನ್ ಅದು ಕಬಾಬು, ಆಮೇಲೆ ಪೆಪ್ಪರು ಅದೆಲ್ಲ ಮಾಡೋದಕ್ಕಿಂತ ಸುಮ್ಮನೆ ಉಪ್ಪು ಮತ್ತು ಖಾರ ಹಾಕ್ಬಿಟ್ಟು ಎಣ್ಣೆ ಜಾಸ್ತಿ ಹಾಕ್ಬಿಟ್ಟು ಹುರಿದ್ಬಿಟ್ರೆ ಎಂತ ಚೆನ್ನಾಗಿರುತ್ತೆ ಗೊತ್ತಾ?
ಹ್ಞೂ ಹ್ಞೂ
ಆರಾಮ್ ಅನ್ನಕ್ಕೆ ಚೆನ್ನಾಗಿರುತ್ತೆ.
ಹ್ಞೂ
ಚಪಾತಿಗೆ ಅಷ್ಟು ಚೆನ್ನಾಗಿರಲ್ಲ, ಚಪಾತಿ ಮುದ್ದೆಗೆಲ್ಲ ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡೋಕೆ ಚೆನ್ನಾಗಿರುತ್ತೆ.
ಹ್ಞೂ ಅದೊಂಥರ ಚೆನ್ನಾಗಿರ್ತದೆ ಎಮರ್ಜೆನ್ಸಿಗೆ. ಈ ಎಣ್ಣೆ ಹಾಕ್ಬಿಡೋದು, ಅದನ್ನು ಮುಚ್ಚಿ ಬೇಯಿಸ್ಬಾರ್ದು, ಅದನ್ನು ಹಾಗೆ ಬೇಯಿಸ್ಬೇಕು. ಮುಚ್ಚಿ ಬೇಯಿಸಿದ್ರೆ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗೆ ಬೇಯಿಸ್ಬೇಕು, ಉಪ್ಪಾಕಿ ಬೇಯಿಸ್ಬೇಕು. ಬಟ್ ಆದರೆ ಇಳಿಯೋ ಮೂ ಇಳಿಸೋ ಮೂಮೆಂಟಲ್ಲಿ ನಾವು ಖಾರದ ಪುಡಿ ಹಾಕಿ ಒಂದು ಎರಡು ಸಲ ಹಿಂಗೆ ಗುರಾಡ್ಬಿಟ್ಟು ಆಫ್ ಮಾಡಿಬಿಡ್ಬೇಕು. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನ ಇರಬೇಕು, ಉದುದುದ್ರ ಅನ್ನ ಇರಬೇಕು, ಚೆನ್ನಾಗಿರುತ್ತೆ. ಮುದ್ದೆಗೆಲ್ಲ ಚೆನ್ನಾಗಿರೋದಿಲ್ಲ, ತುಂಬ ಟೇಸ್ಟ್. ಅದ್ರ ಮುಂದೆ ಏನಂಥ ಸಾರೂ ಇಷ್ಟು ಚೆನ್ನಾಗಿರಲ್ಲ. ಚಿಕನ್ ಸಾರೇನೆ, ನಾಟಿ ಸಾರು, ಬೇರೆ ನಾಟಿ ಕೋಳಿ ಸಾರು ಅಥವಾ ಬಾಯ್ಲರ್ ಕೋಳಿ ಸಾರು, ಫಾರಂ ಕೋಳಿ ಸಾರು ಅಷ್ಟಿಷ್ಟ ಅಷ್ಟು ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆದರೆ ಇವಳು ಜಾಸ್ತಿ ಕೇಳ್ತಾ ಇರ್ತಾಳೆ ಕುಕ್ಕುಮರಿ.
ಸಿಂಪಲ್ ಆಗಿರುತ್ತೆ, ಬೇಗನೆ ಆಗುತ್ತೆ, ಅದು ಚೆನ್ನಾಗಿರುತ್ತೆ.
ಹ್ಞೂ ಅದನ್ನು ಮಾಡೋದು. ಇಲ್ಲ ಅಂದರೆ ನೋಡೋಣ ಯಾವ ಥರ ಆಗುತ್ತೋ, ಗ್ರೀನ್ದು ಏನಾದರೂ ಮಾಡೋಣ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಸುಕ್ಕನೂ ಮಾಡಿ ನೋಡ್ತೀನಿ. ಚಿಕನ್ ಸುಕ್ಕ ಅಂತ ಒನ್ ಟೈಮು ಮಾಡಿಲ್ಲ, ನಾನು ಟ್ರೈ ಮಾಡ್ತೀನಿ. ನಾಳೆ ಹೋದರೆ ಆದರೆ ತಂದರೆ, ಇನ್ನು ಗೊತ್ತಿಲ್ಲ ಅದು ಹೆಂಗಾಗುತ್ತೋ, ಆದರೆ ಹೋದರೆ ತಂದರೆ.
ಹಾಂ, ಹೋದ್ರೆ ತಂದೆ
ಓಕೆ ಫ್ರೆಂಡ್ಸ್, ನಾಳೆ ನೋಡೋಣ. ಆದರೆ ಒಂದು ಅರ್ಧ ಕೆ ಜಿ ಚಿಕನ್ ತೊಗೊಂಬಂದು ಚಿಕನ್ ಗ್ರೇವಿ ಗ್ರೀನ್ ಗ್ರೇವಿ ಮಾಡಿ ಸ್ವಲ್ಪ ಸುಕ್ಕನು ಮಾಡ್ತೀನಿ. ಯಾವ ಥರ ಬರುತ್ತೆ ಎಂದು ಮಾಡಿಲ್ಲ, ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಬಟ್ ಗೊತ್ತಿಲ್ಲ, ಗ್ಯಾರಂಟಿನೂ ಇಲ್ಲ. ತರಕಾರಿ ಇಲ್ಲ, ತರಕಾರಿ ತರಬೇಕು, ಹಾಗೆ ಸ್ವಲ್ಪ ಚಿಕನ್ ತರಬೇಕು, ಹಾಗೆ ಕರೆಂಟ್ ಬಿಲ್ ಕಟ್ಟಬೇಕು, ಹಾಗೆ ರಾಗಿ ಮಿಷಿನ್ ಹಾಕ್ಸ್ಬೇಕು, ಅಕ್ಕಿ ಮಿಷಿನ್ಗೆ ಹಾಕ್ಸ್ಬೇಕು. ಇಷ್ಟೆಲ್ಲ ಕೆಲಸ ಇದೆ ಫ್ರೆಂಡ್ಸ್. ಒಂದು ತ್ರೀ ಅವರ್ಸ್ ಕೆಲಸ ಇದೆ ನನಗೆ ಹೊರಗಡೆ.
ತೆಗಿತೀನಿ.
ತೆಗಿ ಫ್ರೆಂಡ್ಸ್, ಹೇಗಿದೆ ನನ್ನ ಒಂದು ಹೇರ್ ಸ್ಟೈಲ್? ಚೆನ್ನಾಗಿದೆಯಾ ಫ್ರೆಂಡ್ಸ್? ಮೀಶೋದಲ್ಲಿ ನಾನು ನಿನ್ನೆ ಹಾಕಿದಂಥ ವೀಡಿಯೋಗೆ, ನಿನ್ನೆ ಬಿಟ್ಟಿದ್ದಂಥ ವೀಡಿಯೋಗೆ ವೈಟ್ ಡ್ರೆಸ್ಸಿಂದ ಲಿಂಕ್ ಕೇಳಿದರು, ಶಾರ್ಟ್ಸಲ್ಲಿ ಕೇಳಿದರು. ಅದನ್ನು ಹಿಂದಿನ ವೀಡಿಯೋದಲ್ಲಿ ನಾನು ವ್ಲಾಗಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ, ಬೈ ಮಾಡಿ. ಅದರಲ್ಲಿ ಎರಡು ಥರದ್ದು ಲಿಂಕು ಕೊಟ್ಟಿದ್ದೀನಿ. ಒಂದು ಸೈಡ್ ಓಪನ್ ಇದೆ, ಇನ್ನೊಂದು ಸೈಡ್ ಓಪನ್ ಇದೆ. ಇನ್ನೊಂದು ಕಲರ್ ವೈಟ್ ಕಲರ್ ಸಿಗಲಿಲ್ಲ ನನಗೆ, ಆ ಲಿಂಕು ವೈಟ್ ಕಲರಿಂದು ಅಲ್ಲಿ ತೋರಿಸಲೇ ಇಲ್ಲ. ಹಾಗಾಗಿ ಬ್ಲ್ಯಾಕ್ ಕಲರಿಂದು ಒಂದು ಕಲರಿಂದು ಒಂದು ಅದೇ ಕ್ಲಾತಿಂದು ನಾವೇನು ಬೈ ಮಾಡಿದ್ದೀವಲ್ಲ ಅದರಲ್ಲೇ ಒಂದು ಇದು ಕಲರ್ಸ್ ಕಲರ್ಸಿಂದು ಸಿಗುತ್ತೆ. ಅದನ್ನು ಕೂಡ ಲಿಂಕ್ ಕೊಟ್ಟಿದ್ದೀನಿ, ನೀವು ಬೇಕಿದ್ದರೆ ಚೆಕ್ಔಟ್ ಮಾಡಿ ಬೈ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಡ್ರೆಸ್ಸು, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ಕಾರಲ್ಲೆಲ್ಲ ವೇರ್ ಮಾಡ್ಬೋದು, ಹಾಕೊಂಡು ಓಡಾ ಹೋಗಿ ಹಾಕ್ಕೊಂಡು ಓಡಾಡ್ಬೋದು, ದೊಡ್ಡ ಸಿಟಿಗಳಲ್ಲೆಲ್ಲನೂ ವೇರ್ ಮಾಡ್ಬೋದು, ಹಾಗೆ ಬೈಕ್ಗಳಲ್ಲೂ ಓಡಾಡ್ಬೋದು ಅನಿಸುತ್ತೆ. ಬಸ್ಸಲ್ಲೆಲ್ಲ ಲೋಕಲ್ಲು ಬಸ್ಸಲ್ಲೇ ಆ ಥರ ಎಲ್ಲ ಓಡಾಡೋದು ಸ್ವಲ್ಪ ಆಗಲ್ಲ. ಲೋಕಲ್ ಅಂತೀನಂತ ಯೂಸ್ ಮಾಡ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಬಟ್ ಆದರೆ ಆಗಲ್ಲ, ಹೌದು ತಾನೇ, ಹೊರಗಡೆ ಎಲ್ಲೂ ಇಲ್ಲೆಲ್ಲೂ ಹಾಕೊಂಡು ಓಡಾಡೋದಕ್ಕೆ ಆಗೋದಿಲ್ಲ. ಒಂದೇ ಪ್ಯಾಟ್ರನ್ನು ಕಲರ್ಸ್ ಕಲರ್ಸ್ ಇದ್ದಾವೆ, ಬೇರೆ ಬೇರೆ ಕಲರ್ಸ್ ಇದ್ದಾವೆ, ನೀವು ನೋಡಿ ಬೈ ಮಾಡ್ಬೋದು. ಅದರಲ್ಲೂ ನಾನು ಇನ್ನು ಬೇರೆ ಕಲರ್ಸ್ ತೊಗೋಬೇಕು, ಅದರಲ್ಲಿ ಬೇಬಿ ಪಿಂಕ್ ಕಲರ್ ತೊಗೋಬೇಕು ಅಂತ ಆಸೆ ಆಗುತ್ತೆ. ಬಟ್ ಬೇಬಿ ಪಿಂಕ್ ಅಂತ ಸುಮಾರು ಬರೀ ಬೇಬಿ ಪಿಂಕ್ ಕಲರೇ ನಾವು ಚೂಸ್ ಮಾಡ್ತಾ ಇರ್ತೀವಿ. ತುಂಬ ಗ್ರೀನಿಶ್ ಲೈಟ್ ಗ್ರೀನು ಎಲ್ಲ ಚೆನ್ನಾಗಿದ್ದಾವೆ, ಬ್ಲ್ಯಾಕ್ ಇದೆ, ಇನ್ನೊಂದು ಎರಡು ತೊಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದು ವೈಟ್ ಕ್ಲಾತಲ್ಲಿ ಆಶಾ ಹಾಕೊಂಡಿದ್ದಂಥದ್ದು, ಫ್ರಂಟ್ ಓಪನ್ ಇರೋಂಥದ್ದು, ತುಂಬ ಚೆನ್ನಾಗಿದೆ. ಅದು ಒಂದು ಲಾಂಗ್ ಕುರ್ತಿ ಥರ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಇನ್ನೊಂದು ತೊಗೋಬೇಕು, ತೊಗೊಂಡ್ರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ಹಾಗೆ ಲಿಂಕೂ ಕೊಡ್ತೀನಿ, ನೀವು ಕೂಡ ಬೈ ಮಾಡ್ಬೋದು ಇಷ್ಟ ಆದರೆ. ಈಗ ನಮಗೆ ಆದರೆ ರೀಲ್ಸು, ವೀಡಿಯೋಸು, ವ್ಲಾಗ್ಸ್ ಮಾಡ್ತೀವಲ್ವ, ನಮಗೆ ಬೇಕಾಗುತ್ತೆ. ನೀವು ಕೂಡ ಕಾರಲ್ಲಿ ಓಡಾಡೋಂಗಿದ್ರು, ಮನೇಲಿ ಹಾಕೊಂಡು ನೀವು ರೀಲ್ಸ್ ಮಾಡೋಂಗಿದ್ರು ಕೂಡ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಅನ್ನ ಮಾಡಬೇಕು ಫ್ರೆಂಡ್ಸ್. ಬೋರ್ ಆಗ್ತಿದೆ ಫ್ರೆಂಡ್ಸ್, ಏನು ಬಸ್ಸಾರಿಗೆ ಸೈಡಿಗೆ ಸೊಪ್ಪಿಲ್ಲದು ತಿನ್ನೋಕ್ಕೆ ಬೋರು, ಮೊಸರು ಕೂಡ ಇಲ್ಲ. ನನಗಂತೂ ಕೆಳಗಿಳಿದು ಹತ್ತಕ್ಕಾಗ್ತಾಯಿಲ್ಲ, ಥರ ತುಂಬ ಸುಸ್ತು ಆಯಾಸ ಆಗ್ತಾಯಿದೆ. ಅದೇ ಗೊತ್ತಲ್ವಾ ನನ್ನ ಒಂದು ರೆಗ್ಯುಲರ್ ಪ್ರಾಬ್ಲಮ್ ಏನಿದೆ ಅಂತ. ಆ ಒಂದು ಪ್ರಾಬ್ಲಮಿಂದ ನನಗೆ ತುಂಬ ಆಯಾಸ ಸುಸ್ತು, ಕೆಳಗಡೆ ಇಳಿದು ಮೇಲೆ ಹತ್ತಕ್ಕಾಗಲ್ಲ. ಹೋದರೆ ಒಂದೇ ಸಲ ಎಲ್ಲ ಕೆಲಸ ಆಲ್ ಇನ್ ಒನ್ ಕೆಲಸ ಮಾಡ್ಕೊಂಬರ್ತೀನಿ. ಮತ್ತು ತಿರ್ಗಾ ಜಾಸ್ತಿ ಇಳಿಯೋ ಥರ ಹತ್ತೋ ಥರ ಮಾಡ್ಕೊಳ್ಳಲ್ಲ, ಯಾಕಂದರೆ ನಂಗೆ ಆಯಾಸ ಸುಸ್ತು ಆಗುತ್ತೆ. ಹಂಗಾಗಿ ಆಗಾಗ್ಲ ಹೋಗೋಕ್ಕಾಗಲ್ಲ ಫ್ರೆಂಡ್ಸ್. ತುಂಬ ಎಷ್ಟು ಅಫ್ಟಿ ಎಷ್ಟು ಗೊತ್ತಾ, ಥರ್ಡ್ ಅಫ್ಟಿಯರ್ ಮೇಲಿರೋದು, ಇಳಿಯೋಕ್ಕಾಗುತ್ತಾ? ಇಷ್ಟೊಂದು ಮನೆ ಕಟ್ಟೋದಲ್ಲ, ಒಂದು ಲಿಫ್ಟ್ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರೋದು. ಈ ಥರ್ಡ್ ಅಫ್ಟಿಯರಿಗೆ ಮೆಟ್ಲತ್ತಿ ಹೋಗೋದಕ್ಕಾಗೋದಿಲ್ಲ, ಲಿಫ್ಟ್ ಇದ್ರೇ ಬೆಟರ್ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ ನಾನು. ನೀವೇನಂತೀರಾ ಕಮೆಂಟಲ್ಲಿ ತಿಳಿಸಿ. ಥರ್ಡ್ ಅಫ್ಟಿಯರ್ಗೆ ಯಾರಾದರೂ ಹೋಗಿ ಸುತ್ತಾಡ್ಕೊಂಡು ನೆಟ್ ಮೆಟ್ಲು ಮೇಲೆ ಹತ್ತಿ ಇಳಿಯೋದಕ್ಕೆ ಈಸಿ ಅನಿಸುತ್ತಾ, ಅದಕ್ಕೆ ಲಿಫ್ಟ್ ಇದ್ದರೆ ಬೆಟರಾ ಹೇಳಿ ನೀವು ಕಮೆಂಟಲ್ಲಿ ತಿಳಿಸಿ, ಓಕೆನಾ ಫ್ರೆಂಡ್ಸ್? ಹೇಗಿದೆ ಫ್ರೆಂಡ್ಸ್ ನನ್ನ ಹೇರ್ ಸ್ಟೈಲ್ ಚೆನ್ನಾಗಿದೆಯಾ? ನನ್ನ ಹೇರ್ ಸ್ಟೈಲ್ ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರಾಗಿದೆ, ತುಂಬಾ ಚೆನ್ನಾಗಿ ಅನ್ಸುತ್ತಲ್ವಾ? Wow, super. ನನ್ನ ಶಾರ್ಟ್ಸಿಗೂ ಹಾಗೆ ವೀಡಿಯೋಕ್ಕೂ ಕೂಡ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ಪ್ಲೀಸ್ ಇದೇ ಥರ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವು ಎಷ್ಟು ನನಗೆ ಪ್ರೋತ್ಸಾಹ ಕೊಡ್ತೀರೋ ಅಷ್ಟು ನನಗೂ ಕೂಡ ವೀಡಿಯೋಸ್ ಮಾಡೋದಕ್ಕೆ ಹುಮ್ಮಸ್ಸಾಗುತ್ತೆ. ನನಗೂ ಕೂಡ ಒಳ್ಳೊಳ್ಳೆ ವೀಡಿಯೋಸ್ ಮಾಡಬೇಕು, ಅಥವಾ ಒಳ್ಳೆ ಏನೇ ಪ್ರಾಡಕ್ಟ್ ಅಂದರೂ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು, ಹಾಗೆ ಒಳ್ಳೆ ರೆಸಿಪೀಸ್ಗಳನ್ನ ತೋರಿಸ್ಬೇಕು ಅಂತ ನನಗೂ ಕೂಡ ಹುಮ್ಮಸ್ಸು ಬರುತ್ತೆ. ದಯವಿಟ್ಟು ಲೈಕ್ ಕೊಟ್ಟು ನೋಡಿ ಅಂತ ಹೇಳ್ತೀನಿ. ಸುಮ್ಮನೆ ನೋಡ್ತೀರಾ, ಬಟ್ ಅದೇ ಲೈಕ್ ಕೊಡೋದಿಲ್ಲ. ಹಾಗೆ ಕಮೆಂಟು ಕೂಡ ಹಾಕಿ, ನಾನು ಮಾಡಿರೋಂಥ ವೀಡಿಯೋ ಬಗ್ಗೆ ಅದು ನಿಮಗೆ ಇಷ್ಟ ಆಗುತ್ತೋ ಇಲ್ವೋ ಅದನ್ನೆಲ್ಲ ಒಳ್ಳೆ ರೀತಿಯಲ್ಲಿ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಹಂಗಂತ ನೆಗೆಟಿವ್ ಕಮೆಂಟ್ ಹಾಕಿ ಅಂತ ಖಂಡಿತ ಹೇಳ್ತಾ ಇಲ್ಲ, ಒಳ್ಳೇದನ್ಸಿದ್ರೆ ಖಂಡಿತ ಕಮ್ ಕಮೆಂಟ್ ಹಾಕಿ. ಹಾಗೆ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ನಾನು ಕೂಡ ತುಂಬಾ ಕಷ್ಟಪಟ್ಟು ವೀಡಿಯೋಸ್ ಮಾಡ್ತೀನಲ್ವ, ನಿಮಗೂ ಕೂಡ ಎಂಟರ್ಟೈನ್ಮೆಂಟ್ ಒಂದು ಐದು ನಿಮಿಷದವರೆಗೂ ನಾನು ಎಂಟರ್ಟೈನ್ಮೆಂಟ್ ಕೊಡ್ತೀನಲ್ವ, ಅದಕ್ಕೋಸ್ಕರ ನನ್ನ ಶ್ರಮಕ್ಕೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂಡು ಕೇಳ್ಕೊತೀನಿ ಫ್ರೆಂಡ್ಸ್, ಓಕೆನಾ? ಕೋಕಮರಿ ಆಯ್ತಾ ಬಟ್ಟೆ ಎಲ್ಲ ಮಡ್ಚಿಟ್ಟಿದ್ದು?
ಸ್ವಲ್ಪ ಐತೆ.
ಮರಿ ಅಂತೂ ನಾನು ಮಾಡಿದ ಕೆಲಸನೇ ಒಪ್ಪಲ್ಲ ಫ್ರೆಂಡ್ಸ್. ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ರು ತಿರ್ಗಂಬರ್ಗ ಫೋಲ್ಡ್ ಮಾಡ್ತಾನೆ ಐತೆ ಕುಕುಮರಿ.
ಫೋಲ್ಡ್ ಮಾಡ್ತಿಲ್ಲ, ಎತ್ತಿಡ್ತಿದೀನಿ.
ಎತ್ತಿಡೋದು ಇಷ್ಟೊತ್ತು.
ತುಂಬಾ ಇದೆ ಜಾ ಕೆಲಸ ಇದೆ ನಂದು. ಜೀನ್ಸ್ ಪ್ಯಾಂಟ್ ಯಾಕೆ ಇಲ್ಲಿ ಇಟ್ಟಿದ್ಯಾ?
ಅಯ್ಯೋ ಸ್ಟವ್ ಹಚ್ಚಿಲ್ಲ ನಾನು.
ಸ್ಮೆಲ್ಲೇ ಬರ್ತಾ ಇಲ್ಲ.
ಅಲ್ಲ ನಾನು ಏನ್ ಕೆಲಸ ಮಾಡಿದ್ದೀನಿ ಗೊತ್ತಾ ಫ್ರೆಂಡ್ಸ್, ಏನ್ ಕೆಲಸ ಮಾಡಿ ಗೊತ್ತಾ?
ಇಯರ್ಫೋನ್.
ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿದೆ, ಅಕ್ಕಿ ತೊಳೆದು ಉಪ್ಪು ಹಾಕಿ ನೀರು ಹಾಕಿ ಲಿಡ್ ಕ್ಲೋಸ್ ಮಾಡಿ ಇದನ್ನ ಇಟ್ಟಿದ್ದೀನಿ. ಹಿಟ್ಟೆ ಬಂದು ಆಶಂಗೆ ಏನೋ ಮಾತಾಡ್ಸ್ಕೊಬಾರ್ದು ಅಂತ ಬಂದೆ. ಇಲ್ಲಿ ನೋಡ್ರೆ ಕಡಲೆ ಬೀಜ ಹುರಿದಕ್ಕೆ ಸ್ಟವ್ ಹಚ್ಚಕ್ಕೆ ಹೋಗ್ತಾ ಇದ್ದೀನಿ, ಅಕ್ಕಿ ಇಟ್ಟರೆ ಸ್ಟವೇ ಹಚ್ಚಿಲ್ಲ. ಎಷ್ಟು ನನಗೆ ಪವರ್ಫುಲ್ ಆಗಿದೆ.
ಅಕ್ಕಿ ತೊಳೆದು ಕುಕ್ಕರ್ನ ಸ್ಟವ್ ಮೇಲೆ ಇಟ್ಬಿಟ್ಟು ಸ್ಟವ್ ಹಚ್ಚಿದ್ದೀನಿ ಅಂತ ಹೇಳ್ಬಿಟ್ಟು ಆಶಾನ ಹತ್ರ ಹೋಗ್ಬಿಟ್ಟು ಮಾತಾಡ್ಕೊಂಡು, ಆಶಾ ಏನು ಕಡಲೆ ಬೀಜ ಹುರಿಲ್ಲ, ಹಪ್ಳ ತೀರಿಸಲ್ಲ, ಈ ಥರ ಬೋಂಡ ಮಾಡಲ ಅಂತ ಮಾತಾಡ್ಕೊಂಡು ಬಂದಿದ್ದೀನಿ. ನಾನು ಸ್ಟವ್ ಹಚ್ಚಿದ್ದೀನಿ ಅಂತಲೇ ಇದ್ದೀನಿ, ಸ್ಟವ್ ಹಚ್ಚಿರಲಿಲ್ಲ. ಆಮೇಲೆ ನಾನು ಕಡಲೆ ಬೀಜನೇ ಹುರಿಯೋಣ ಅಂತ ಬಂದಾಗ ಅವಾಗ ನೋಡ್ತೀನಿ ಸ್ಟವ್ ಹಚ್ಚೇ ಇರಲಿಲ್ಲ. ಹಾಗಾಗಿ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಂಥದ್ದು. ಇವಾಗ ನಾನು ಸಾಯಂಕಾಲ ಸಾಂಬಾರು ಏನಿದೆ ಅಲ್ವಾ ಬಸ್ಸಾರಿಗೆ, ಅದ್ರ ನೆಂಜಿಗೆಗೆ ಸೈಡು ಏನಾದರೂ ಅಥವಾ ಏನಾದರೂ ಇರಬೇಕಲ್ವ ಅಂತಂದರೆ ಕಡಲೆ ಬೀಜ, ಬೋಂಡ ಅಥವಾ ಹಪ್ಪಳ ಏನಾದರೂ ಇರಬೇಕಿಲ್ಲ, ಮೊಸರೂ ಇಲ್ಲ ಅಟ್ಲೀಸ್ಟ್. ಅದಕ್ಕೋಸ್ಕರ ನಾನು ಈ ಕಡಲೆ ಬೀಜನ ಹುರಿತಾ ಇರೋಂಥದ್ದು ಫ್ರೆಂಡ್ಸ್. ಈ ಕಡಲೆ ಬೀಜ ಹುರಿಯುವಾಗ ತಕ್ಷಣಕ್ಕೆ ನಾವು ಉಪ್ಪು ಹಾಗೆ ಖಾರದ ಪುಡಿ ಅರಿಶಿನ ಪುಡಿ ಹಾಕೋಕ್ಕೆ ಹೋಗಬಾರ್ದು. ಅದನ್ನು ಇಳಿಸೋಂಥ ಮೂಮೆಂಟಲ್ಲಿ ನಾವು ಹಾಕಬೇಕಾಗುತ್ತೆ. ನಾನು ಇನ್ನೇನು ಆಗ ಈಗ ಇಳಿಸ್ತೀನಿ ಅನ್ನುವಾಗ ಆಫ್ ಮಾಡ್ತೀನಿ ಸ್ಟವ್ ಅನ್ನುವಾಗ ನಾನು ಈ ಒಂದು ಉಪ್ಪು
ಫ್ರೆಂಡ್ಸ್ ಆಫ್ ಮಾಡಿದ್ದೀನಿ, ಆದರೂ ಕೂಡ ಎಷ್ಟು ಹೊಗೆ ಬರುತ್ತೆ. ಇದಕ್ಕೆ ಈ ಥರ ಕ ಉಪ್ಪು ಖಾರ ಏನಾದರೂ ಹಾಕುವಾಗ ಆಫ್ ಮಾಡೇ ಹಾಕಬೇಕು, ಇಲ್ಲಾಂದರೆ ಒಂಥರ ಸೀದ್ಬಿಡ್ತೇವೆ ಖಾರದ ಪುಡಿ ಅರಿಶಿನ ಎಲ್ಲ. ನೋಡಿ ಇವಾಗ ಒಂದು ಹದಕ್ಕೆ ಕರೆಕ್ಟಾಗಿ ಬಂತು. ಇಬ್ಬರಿಗೆ ಎಷ್ಟು ಸಾಕಾಗುತ್ತೆ. ಅದ್ರಾಗೂ ಒಂದೆರಡು ಮಿಕ್ಸಿ ಮಿಕ್ಸಿ ಫ್ರಿಜ್ಜಿಗೆ ಇಟ್ಟಿಟ್ಟು ಸ್ಮೂತ್ ಆಗಿ ಆಗಿ ವೇಸ್ಟ್ ಆಗ್ತಾ ಇರ್ತಾವೆ, ಅದಕ್ಕೆ ಇಷ್ಟೇ ಉಳಿದಿರೋದು. ಸಾಕು ಇಬ್ರಿಗೆ ಅರ್ಧ ಖಾರ ಕರೆಕ್ಟಾಗಿ ಇಬ್ಬರು ಅರ್ಧ ತಿಂದ್ಬಿಟ್ರೆ ಖಾಲಿ ಆಗ್ಬಿಡುತ್ತೆ. ಅದರಲ್ಲೇ ಮಿಕ್ಸ್ ಬಾರ್ದು, ಹೊಟ್ಟೆಗಾದ್ರೂ ಹೋದರೆ ಉಪಯೋಗಕ್ಕಾದ್ರೂ ಆಗುತ್ತೆ. ನಂಗೊಂದು ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿ ತಿನ್ನಂಗೆ ಆಗ್ಬಿಟ್ಟಿದೆ.
ನಾಳೆ ಮಾಡು.
ಅದೇ ಮಿಷಿನ್ಗೆ ಹಾಕ್ಸ್ಕೊಂಬರ್ತೀನಿ ರಾಗಿ.
ಹ್ಞೂ ಸರಿ.
ಕೂಕುಂಬರ್ ಯಾಕೋ ಬೇಜಾರಾಗೈತಲ್ಲಪ್ಪ ದೇವರಿಗೆ.
ಏನು
ಫ್ರೆಂಡ್ಸ್, ನನ್ನ ಕುಕುಂಬರ್ ಯಾಕೋ ಭಾಳ ಬೇಜಾರಾಗಿದೆ ಫ್ರೆಂಡ್ಸ್. ಯಾಕೆ ಅಂತ ಹೇಳ್ತಾ ಇಲ್ಲ ಫ್ರೆಂಡ್ಸ್.
ಏನು ಹೇಳಿ?
ಏನ್ ಪಡ್ಕೊಳ್ಳಿ ಕೋಕೋ, ನನಗೆ ಒಂದು ಕೆಲಸ ಹೇಳ್ತೀನಿ, ಮಾಡ್ತೀಯಾ?
ಹಾಂ, ಹೇಳು.
ಇವತ್ತು ಫಾರ್ ಎ ಚೇಂಜ್ ಇಲ್ಲಿ ನನಗೆ ಊಟ ಬಡಿಸಿ ಬಡಿಸಿ ಬೋರ್ ಆಗಿಬಿಟ್ಟಿದೆ. ನನಗೆ ಊಟ ಬಡಿಸ್ಕೊಡು ಕುಕ್ಕು ನೀನು.
Okay, done.
ಬಾ, ಹೊಟ್ಟೆ ಸತ್ ಊಟ ಮಾಡೋ, ಹೊಟ್ಟೆ ತುಂಬ ಹಸಿವಾಗಿದೆ.
Okay.
Let's go,
ಹ್ಞೂ
let us go. Kukumari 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 ಅಮ್ಮ ಅಂತ ನಾನು ಮಗಳಂತೆ. ಆ ಮಗಳಿಗೆ ಊಟ ಇಟ್ಕೊಡುತ್ತೆ ಕುಕುಮಾರಿ.
ಹಾಂ, ಓಕೆ, ಚಾರ್ಜ್ ಹಾಕ್ತೀನಿ.
ಹ್ಞೂ
ಮೊಬೈಲ್ ಎಷ್ಟು ಅದಕ್ಕೆ.
ಇದಕ್ಕೆ ಏನಾದರೂ ಮೆಣಸಿನ್ಕಾಯಿ ಬೋಂಡನೋ ಅಥವಾ ಬೇರೆ ಏನೇನೋ ಇದೆ ಚೆನ್ನಾಗಿರೋದಲ್ಲ.
ಏನಿಲ್ಲ, ಚೆನ್ನಾಗಿರುತ್ತೆ ಅದು ಹೇಳು.
ಫ್ರೆಂಡ್ಸ್, ಇವತ್ತು ನಾನು ವೆಡ್ನೆಸ್ಡೇ ಆದರೂ ಕೂಡ ಹೂವು ಇಟ್ಟು ಸಾಯಂಕಾಲ ದೀಪ ಹಚ್ಚಿದೆ. ಜಾಸ್ತಿ ಹೂವು ಇಟ್ಟಿಲ್ಲ. ಶುಕ್ರವಾರಕ್ಕೆ ಮಾಡ್ಬೋದು ಪೂಜೆ, I think ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ ಹೆಂಗಾಗುತ್ತೋ ಅಂತ. ನೋಡೋಣ. ಹೂವು ತೊಗೊಂಬರ್ಬೇಕು, ಹೂವು ನಾಳೆ ತೊಗೊಂಬರ್ಬೇಕು. ನಾಳೆ ಮಾರ್ಕೆಟ್ಗೆ ಹೋದರೆ ಹೂವು ತರಬೇಕು. ಸುಮಾರು ಕೆಲಸ ಇದೆ ಹೊರಗಡೆ ಹೋದರೆ. ನಂಗಂತೂ ಹತ್ತದಕ್ಕೆ ಇಳಿಯೋದಕ್ಕೆ ಆಗೋದಕ್ಕೆ ಹೋಗೋದೇ ಇಲ್ಲ ಹೊರಗಡೆ. ಕಡಲೆ ಬೀಜ ಸಾಕಾಗುತ್ತೆ ಇಬ್ಬರಿಗೆ ಅಷ್ಟು, ನಾವು ತಿನ್ನೋದೇ ಇಲ್ಲ. ಕರೆಕ್ಟಾಗಿ ಇಬ್ಬರು ಅದು ತಿಂದ್ಬಿಟ್ರೆ ಪ್ರೋಟೀನ್ ಹೊಟ್ಟೆಗೆ ಸೇರುತ್ತೆ. ಬಿಡಬಾರ್ದು ಅಶ್ ಆಶಾ, ಆಯಿತಾ? ನಾವೇನೇ ಮಾಡಿದ್ರು ಪ್ರತಿದಿನ ಇಷ್ಟು ಪಲಾವ್ ಮಿಕ್ಕೇ ಮಿಕ್ಕೋದು ನಮ್ಮ ಮನೇಲಿ. ಆ್ಯಸ್ ಯೂಶುವಲ್ ಇರಬೇಕು ಅಂದರೆ ನಮ್ಮನೇಲಿ ಡೈಲಿ ಪಲಾವೇ ಆಗೋದು. ಹೋಟ್ಲಿಂದ ತಂದ್ರೂ ಪಲಾವೇ ಇರುತ್ತೆ, ಮನೇಲಿ ಮಾಡಿದ್ರು ಪಲಾವ್ ಇರುತ್ತೆ. ಯಾರೆಲ್ಲ ಈ ಥರ ಮಾಡ್ತೀರಾ ಮನೇಲಿ ಡೈಲಿ ಪಲಾವ್, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಮ್ಮ ಮನೇಲಿ ನಮ್ಮ ಮನೆಗೆ ಮಾಡಿದ್ರೆ ಡೈಲಿ ಪಲಾವು ಮೆಂತೆ ಬತ್ತು ಇಷ್ಟೇ ಇರುತ್ತೆ. ಟೊಮಟೊ ಬಾತು ರೇರ್ ಇರುತ್ತೆ, ಮಾಡ್ರೆ ಪಲಾವು ಇರೋದಿಲ್ಲ. ರೈಸ್ ರೈಸು ಪಲಾವೇ ಅನ್ಕೊಂಬಿಡಿ. ಪಲಾವ್ ಹೊರಗಡೆ ತರ್ತೀನಿ ತಿಂಡಿ ಅಂದ್ರು ಅದು ಪಲಾವ್ ಆಗಿರುತ್ತೆ.
ಅಲ್ಲಿ ಪಲಾವೇ ಸಿಗೋದಿಲ್ಲ, ಚಿತ್ರಾನ್ನ ಸಿಗುತ್ತೆ, ಇಡ್ಲಿ ಸಿಗುತ್ತೆ, ದೋಸೆ
ದೋಸೆ ಐತಲ್ಲ, ತಿನ್ಬೋದಲ್ಲ, ಬಿರಿಯಾನಿ.
ಎಲ್ಲ. ಪುಳಿಯೋಗರೆ ಪುಳಿಯೋಗರೆ ಮಾಡ್ತಾರ?
ಹಾ ನಿಜ.
ನಿಜ ಸಾಂಬಾರ್ಬೋದಲ್ಲ.
ನೆಕ್ಸ್ಟ್ ಟೈಮ್ ತಂದಾಗ ನೀನು ಪುಳಿಯೋಗರೆ ತಗೊಂಬರ್ತೀನಿ ಆಯ್ತಾ? ನೋಡಿ ಫ್ರೆಂಡ್ಸ್, ಅದರಲ್ಲೂ ವೆರೈಟಿ ಸ್ವಲ್ಪ ಚೇಂಜಸ್ಸು ಅಷ್ಟೇ. ಪಲಾವ್ ಬಿಟ್ಟು ಪುಳಿಯೋಗರೆ ತರಬೇಕಂತ, ಇಲ್ಲ ಚಿತ್ರಾನ್ನ. ಏನು ದೋಸೆ ತಂಬಂತಾಳ, ಪುರಿ ತಂಬಂತಾಳ, ಅಥವಾ ಇಡ್ಲಿ ತಂಬ. ಇಡ್ಲಿ ಅಂದ್ರೆ ಹೇಳೇ ಬಿಡ್ರಿ ಅವಳಿಗೆ. ಇಡ್ಲಿಗೂ ಅವಳಿಗೂ ಅಲ್ಲಿ ಡೆಡ್ ಅಲ ಅಲರ್ಜಿ. ಇಡ್ಲಿ ಅಂದರೆ ಒಂದು ಮಾರದ ಓಡ ಕೂತ್ಕೊಂತಾಳೆ. ಅದರಲ್ಲಿ ಇತ್ತೀಚೆಗೆ ಸ್ವಲ್ಪ ರವೆ ಇಡ್ಲಿಯಿಂದ ಮಾಡ್ತೀನಲ್ವಾ, ಅದಕ್ಕೋಸ್ಕರ ತಿಂತಾಳೆ.
ಇವಾಗ ಸ್ವಲ್ಪ ರವೆ ಇಡ್ಲಿ, ರವೆಯಿಂದ ಮಾಡಿದ್ದಂತ ಇಡ್ಲಿ ಊಟ ಮಾಡ್ತಾಳೆ ಇವಾಗ. ಚೆನ್ನಾಗಿ ಮಾಡಿದ್ರೆ ಮನೆ ಇನ್ಸ್ಟೆಂಟಾಗಿ ಮಾಡಿ ಫ್ರೆಂಡ್ಸ್ ಹೆಂಗಿದೆ ಇದು ಗೊತ್ತಾ, ಇಬ್ರಿಗೂ ಏನಾಗಿದೆ ಗೊತ್ತಾ, ಬಾತ್ರೂಮ್ಗೆ ಹೋಗು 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 ಹೋಗು. ಯಾಕೆ ಅಂದರೆ ಕರೆಂಟ್ ಸ್ಟವಿಂದ ಅಡುಗೆ ಸರಿ ಆಗಲಿಲ್ಲ ಫ್ರೆಂಡ್ಸ್, ಸರಿಯಾಗಿ ಬೆಂದಿರಲಿಲ್ಲ, ಅದೇ ಊಟ ಮಾಡಿದ್ವಿ ನಾವು. ಹಂಗಾಗಿ ಇಬ್ರಿಗೂ ಹೊಟ್ಟೆ ಸರಿ ಇರಲಿಲ್ಲ ಎರಡು ದಿನ ಕಂಟಿನ್ಯೂಸ್ ಅಲ್ಲ ಆಶಾ. ನಾನು ಊಟ ಎಲ್ಲ ಆದಮೇಲೆ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಇದು ನಮ್ಮ ಆಶನ್ ಕೆಲಸ ಹೆಂಗೆ ಗೊತ್ತಾ, ಅಂತೂ ಒರೆಸಿ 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 ಜೋಡಿಸೋಂಥದ್ದು. ನನಗೆ ಒರೆಸಿ ಜೋಡಿಸ್ಬೇಕು ಅಂದ್ರೆ ಆಗಲ್ಲ ಫ್ರೆಂಡ್ಸ್, ಈ ಅವಳಿಗೆ ಬಿಟ್ಬಿಟ್ಟಿದ್ದೀನಿ, ಹಿಂಗೆ ನಾನು ಮಾಡ್ಕೊ ಅಂತೇಳಿ. ಒರೆಸಿ ಜೋಡ್ಸೋದಕ್ಕೆ ಏನು ಬೋರಲ್ಲ, ಈಗ ಒಂದಲ್ಲ ಎರಡಲ್ಲ, ಏನು ಒಂದ ಎರಡ ಫ್ರೆಂಡ್ಸ್ ಅವನ ಮತ್ತೆ ಮತ್ತೆ ಸಣ್ಣದು ಪುಟ್ಟದು ಎಲ್ಲ ಒರೆಸಿ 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 ಇಡೋದಕ್ಕೆ ಅದಕ್ಕೋಸ್ಕರ ಬೋರು. ಆ ಕೆಲಸ ಏನು ಮಾತಾಡೋದು ಫ್ರೆಂಡ್ಸ್. ಹಾಗೆ ಈ ಒಂದು ಡ್ರೆಸ್ ನೋಡಿದ್ದೀರಲ್ವಾ, ಇವತ್ತು ನಾನು ವೇರ್ ಮಾಡಿರೋಂಥ ಟೀ ಶರ್ಟ್ ಏನಿದೆ ಅಲ್ವಾ, ಈ ಒಂದು ಟೀ ಶರ್ಟು ನಾನು ಬೈ ಮಾಡಿರೋದು ಮೀಶೋದಲ್ಲಿ, ಯಾವುದೇ ಒಂದು ಅಂಗಡಿಯಲ್ಲ ಫ್ರೆಂಡ್ಸ್. ಇದ್ರದ್ದು ಲಿಂಕು ಹುಡುಕ್ತೀನಿ, ಸಿಕ್ಕರೆ ಖಂಡಿತ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕ್ತೀನಿ, ದಯವಿಟ್ಟು ಚೆಕ್ಔಟ್ ಮಾಡಿ, ಇಷ್ಟ ಆದರೆ ಬೈ ಮಾಡಿ ಅಂತ ಹೇಳ್ತೀನಿ. ಇದು ಮೀಶೋದಲ್ಲಿ ತೊಗೊಂಡಿದ್ದಂಥದ್ದು ಸುಮಾರು ಎರಡರಿಂದ ಮೂರು ವರ್ಷ ಆಯಿತು ಫ್ರೆಂಡ್ಸ್. ಹಳೆಯ ಟೀ ಶರ್ಟ್ಸ್ ಇವೆಲ್ಲನೂ, ಬಟ್ಟು ಮೀಶೋದಿಂದಲೇ ತೊಗೊಂಡಿರೋಂಥದ್ದು. ಬಟ್ ನಾನು ಯೂಸ್ ಮಾಡ್ತಾ ಇದ್ದೆ ಅಂದರೆ ಎಲ್ಲಾದರೂ ಹೋದರೆ ಬಂದರೆ ಹಾಗೆಲ್ಲ. ಇವಾಗೆಲ್ಲ ಸುಮ್ಮನೆ ಎಷ್ಟು ದಿನ ಅಂತ ಹಾಗೆ ಫೋಲ್ಡ್ ಮಾಡಿಡೋದಕ್ಕೆ ಡೈಲಿ ಮನೆಯಲ್ಲೂ ಕೂಡ ಹಾಕ್ಕೊತಾ ಇದ್ದೀನಿ. ತುಂಬಾ ಕಂಫರ್ಟಬಲ್ ಆಗಿ ಚೆನ್ನಾಗಿರುತ್ತೆ, ಮೈ ತುಂಬ ಇರುತ್ತೆ, ಯಾಕಂದರೆ ಚಳಿ ಇರುತ್ತಲ್ವ, ಸ್ವಲ್ಪ ವೆದರೆಲ್ಲ ಒಂಥರ ಕೋಲ್ಡ್ ಕೋಲ್ಡ್ ಅನ್ಸುತ್ತಲ್ವ, ಅದಕ್ಕೆ ಚೆನ್ನಾಗಿ ಕಂಫರ್ಟಬಲ್ ಆಗುತ್ತೆ ಅಂತ ನಾನು ಇವನ್ನ ವೇರ್ ಮಾಡ್ತೀನಿ. ಹಾಗೆ ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ಕೊತಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ನೀವು ಕೂಡ ಬೈ ಮಾಡಿ ಅಂತ ಹೇಳ್ತಾ, ಇದ್ರದ್ದು ಲಿಂಕ್ ಸಿಕ್ಕರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ ಬೈ ಮಾಡಿ. ಹೊರಗಡೆ ಇರಲಿ ಬಿಡ ಹಾಲಲ್ವಾ, ಬೇಡ,
ಹೌದು, ಫ್ರಿಡ್ಜಿಗೆ ಇಡಲ್ವಾ? ಸರಿ.
ಆಯಿತಾ. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇಷ್ಟೇ. ಇವತ್ತಿನ ಒಂದು ವಿಡಿಯೋದಲ್ಲಿ ಮೆಂತೆ ಬಾತ್ ರೆಸಿಪಿ ಹಾಗೆ ಇವತ್ತಿನ ಒಂದು ಡೇ ಹೇಗೋಯ್ತು ಅನ್ನೋದನ್ನು ಚಿಕ್ಕ ಪುಟ್ಟದಾಗಿ ನಾನು ಕೂಡ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ, ಚಿಕ್ಕ ಪುಟ್ಟದಾಗಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದು ಮುಂದಿನ ಒಂದು ಒಳ್ಳೆ ವ್ಲಾಗ್ ಸಿಗ್ತೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.